ನಾವು ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಇವತ್ತು ಡಬಲ್ ಲೇಯರ್ ಒಂದು ಪರ್ಲ್ ವಿತ್ ಗೋಲ್ಡ್ ಬಾಲ್ಸ್ ನೆಕ್ಲೆಸ್ ಅನ್ನ ತಗೊಂಡ್ಬಂದಿನಿ. ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಬೊಂಬಾಟ ಇದೆ. ಇದು ಎರಡು ಲೇಯರ್ ಇದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಪರ್ಲ್ ಇದೆ ಮತ್ತೆ ಮ್ಯಾಟ್ ಫಿನಿಶಿಂಗ್ದು ಮಣಿಗಳನ್ನ, ಎಷ್ಟು ತರಹದ ಮಣಿಗಳನ್ನ ಹಾಕಿದ್ದಾರೆ ನೋಡಿ. ಬೊಂಬಾಟ ಕಾಣಿಸ್ತಿದೆ ನೋಡಿ. ದೂರದಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸಖತ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿನೂ ಅಷ್ಟೇ, ಅಲ್ಟಿಮೇಟ್ ಕ್ವಾಲಿಟಿ. ಮಣಿಗಳನ್ನ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಹೆಂಗಿದೆ ಅಂತ ನೋಡಿ. ಆ, ಕಳಸ ಡಿಸೈನ್ ಇದೆ, ಆ, ಮತ್ತೆ ಫ್ಲವರ್ ಡಿಸೈನ್ ಇದೆ. ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಕ್ವಾಲಿಟಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಬ್ಯಾಕ್ ಸೈಡ್ಗೆ ಚೈನನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. ಮತ್ತು ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ. ರೇಟ್ ಕೇಳೋದಾದ್ರೆ just eight hundred with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತ ಒಂದು ನೆಕ್ಲೆಸ್ ಅನ್ನ ತಗೊಂಡ್ಬಂದಿನಿ. ನೆಕ್ಲೆಸ್ ಅನ್ನ ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿದೆ. ಹಾಕೊಂಡ್ರೆ ಮಾತ್ರ ಹೈಲೈಟ್ ಆಗಿ ಕಾಣಿಸುತ್ತೆ ಸ್ನೇಹಿತರೆ. ಪರ್ಲ್ಸ್ ವಿತ್ ರೋಸ್ ಪೆಟಲ್ಸ್ ಅನ್ನ ಮಾಡಿದ್ದಾರೆ, ಹಾಕಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದೆಲ್ಲಾನು ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಈ ಪರ್ಲ್ಗಳನ್ನ ನೋಡ್ತಾ ಇರಿ, ಗಮನಿಸ್ತಾ ಇದ್ದೀರಲ್ಲ, ಗೋಲ್ಡ್ ಮತ್ತೆ ಕ್ರೀಮಿಶ್ ಪಾಲಿಶ್ ಇದೆ. ಮತ್ತೆ ಮಧ್ಯೆ ಮಧ್ಯೆ ಗೋಲ್ಡ್ ಬಾಲ್ಸ್ ಅನ್ನು ಕೂಡ ಹಾಕಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ರೋಸ್ ಪೆಟಲ್ಗೆ ಕ್ಯಾಪ್ ಕೂಡ ಹಾಕಿದ್ದಾರೆ. ಸೊ ಹಾಗಾಗಿ ಹೈಲೈಟ್ ಆಗಿ ಕಾಣಿಸ್ತಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಇಲ್ಲಿ ನಿಮ್ಗೆ ಕೈಯಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಕ್ಯಾಪಿಂಗ್ ಹಾಕಿದ್ದಾರೆ. ಸೊ ಹಾಗಾಗಿ ಹೈಲೈಟ್ ಆಗಿ ಕಾಣಿಸುತ್ತೆ ಸ್ನೇಹಿತರೆ. ಮತ್ತೆ ರೋಸ್ ಪೆಟಲ್ಸ್ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಆ ಕಡೆ ಈ ಕಡೆ ನಾಲ್ಕು ರೋಸ್ ಪೆಟಲ್ಸ್ ಹಾಕಿ ಗೋಲ್ಡ್ ಪ್ರೀಮಿಯಂ ರೀತಿಯಾದಂಥ ಪರ್ಲ್ ಅನ್ನು ಹಾಕಿ ಅದಕ್ಕೆ ಮಧ್ಯೆ ಮಧ್ಯೆ ಗೋಲ್ಡ್ ಬಾಲ್ಸ್ ಅನ್ನು ಹಾಕಿದ್ದಾರೆ. ಮತ್ತೆ ನೋಡಿ, ಸಖತ್ತಾಗಿದೆ ಅಲ್ಲ ಮಣಿಗಳು, ಬೊಂಬಾಟಾಗಿದೆ. ಹಾಕೊಂಡ್ರೆ ಮಾತ್ರ ಹೈಲೈಟ್ ಆಗಿ ಕಾಣಿಸುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ ಫೈವ್ ಫಿಫ್ಟಿಗೆ ಕೊಡ್ತಾ ಇದೀವಿ with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ ಒಂದು ಪ್ರೀಮಿಯಂ ಕ್ವಾಲಿಟಿದು ಡಿಟೋ ಚಿನ್ನ ತರನೇ ಕಾಣುವಂತಹ ಒಂದು ನೆಕ್ಲೆಸ್ ಅನ್ನ ತಗೊಂಡ್ಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಎಲ್ಲರಿಗೂ ಕೂಡ ದೀಪಾವಳಿಯ ಶುಭಾಶಯಗಳು ಸ್ನೇಹಿತರೆ. ಇವತ್ತು ನೋಡಿ, ತಗೊಂಬಂದಿರೋ ಸೆಟ್ ನೋಡಿದ್ರೆ ನಿಜವಾಗ್ಲೂ ಎಲ್ಲರನ್ನು ಖುಷ ಕೂಡ ಖುಷಿ ಪಡ್ತೀರಾ. ನೋಡಿ, ಮಣಿಗಳನ್ನ ತೋರಿಸ್ತೀನಿ. ನಿಜ ಚಿನ್ನಕ್ಕೂ ಇದಕ್ಕೂ ಯಾವುದೇ ಡಿಫ್ರೆನ್ಸ್ ಇರೋದಿಲ್ಲ, ಅಷ್ಟು ಒಂದು ಕ್ಲಾರಿಟಿ ಇದೆ, ಹಾಗೆ ವರ್ಕ್ಮೆನ್ಶಿಪ್ ಇದೆ ಅಂತ ಹೇಳ್ಬೋದು. ಮತ್ತೆ ಮಣಿಗಳನ್ನು ನೋಡಿ, ಇದರಲ್ಲಿ ತ್ರೀ ಗ್ರಾಮ್ ಗೋಲ್ಡಲ್ಲೂ ಕೂಡ ಇತ್ತು, ಬಟ್ ಆದರೆ ಈ ತರಹ ಪ್ರೀಮಿಯಂ ಅಲ್ಲಿ ಇರಲಿಲ್ಲ. ಬಟ್ ಈ ಸರಿ ತರಿಸಿದ್ದೀವಿ. ಸಖತ್ತಾಗಿದೆ ನೋಡಿ. ಮಣಿಗಳನ್ನು ನೋಡಿ, ಆ ಸ್ಟೋನ್ಗಳು ನೋಡಿ ಸ್ನೇಹಿತರೆ. ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಚೈನ್ ಲೆಂತ್ ಕೇಳೋದಾದ್ರೆ ಟ್ವೆಂಟಿ ಫೋರ್ ಇಂಚಸ್ ಬರುತ್ತೆ ಸ್ನೇಹಿತರೆ. ಚೈನು ಅಷ್ಟೇ ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಇದೆ. ನಿಜವಾಗ್ಲೂ ಗೋಲ್ಡ್ಗೂ ಇದಕ್ಕೂ ವ್ಯತ್ಯಾಸನೇ ಗೊತ್ತಾಗೋದಿಲ್ಲ. ಪ್ಯೂರ್ ಕಾಪರ್ ಬೇಸ್ಡ್ ಸೆಟ್ ಅಂತ ಹೇಳ್ಬೋದು. ರೇಟ್ ಕೇಳೋದಾದ್ರೆ ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದೀವಿ with all over Karnataka free shipping, cash on delivery ಇಲ್ಲ. ಬ್ಯಾಕ್ ಸೈಡ್ಗೆ ಎಕ್ಸ್ಟ್ರಾ ಚೈನನ್ನು ಕೂಡ ಕೊಟ್ಟಿದ್ದಾರೆ. ಆ, ಬೇಗ ಬೇಗ ಪರ್ಚೇಸ್ ಮಾಡಿ. ವಾರಂಟಿ ಕೇಳೋದಾದ್ರೆ ಇದಕ್ಕೆ ಫೈವ್ ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ.
ಇರಲ್ಲ ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಟ್ಟಿ ಚೈನ್, ತಾಲಿ ಚೈನ್ ಅನ್ನ ತಗೊಂಡಿದ್ದೀನಿ. ಅದು ಕೂಡ ಏಯ್ಟೀನ್ ಇಂಚಸ್ದು ಸ್ನೇಹಿತರೆ. ಶಾರ್ಟ್ ತಾಲಿ ಚೈನು ಇದ್ ಇದಂತೂ ಪಂಚಲೋಹದಲ್ಲಿ ಮಾಡಿಸಿರೋದು. ಸೊ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಸಖತ್ತಾಗಿದೆ ಸ್ನೇಹಿತರೆ, ನಿಜವಾಗ್ಲೂ ಚಿನ್ನ ಥರ ಕಾಣಿಸುತ್ತೆ. ಅದರಲ್ಲೂ ಈ ತಾಲಿಯನ್ನು ಗಮನಿಸ್ತಾ ಇದ್ದೀರಲ್ಲ, ಸುತ್ತಲೂ ಕೂಡ ಒಂಥರ ಡಿಸೈನನ್ನು ಮಾಡಿ ಕಾಸಲ್ಲಿ ಒಳಗಡೆ ಬಂದು ಲಕ್ಷ್ಮಿಯನ್ನು ಹಾಕಿದ್ದಾರೆ. ತುಂಬ ರೇರ್ ಕಟಿಂಗ್ಸು, ರೇರ್ ಡಿಸೈನು. ಈ ಒಂದು ತಾಲಿಯನ್ನು ಈ ಶಾರ್ಟ್ ಚೈನ್ಗೆ ತಕ್ಕನ ಹಾಗೆ ಮಾಡಿಸಿದ್ವಿ. ದಪ್ಪನೂ ಇಲ್ಲ, ತುಂಬ ಸಣ್ಣನೂ ಇಲ್ಲ, ಮಿಡಲ್ ರೇಂಜಲ್ಲಿದೆ. ಸಕ್ಕತ್ತಾಗಿದೆ. ಪಟ್ಟಿ ಚೈನನ್ನು ನೋಡಿ, ಬೊಂಬಾಟಾಗಿದೆ. ಆ ಕಡೆ ಈ ಕಡೆ ಎರಡು ಕ್ರಿಸ್ಟಲ್ ಬೀಡ್ಸ್ ಹಾಕಿ ಮಧ್ಯೆ ಗೋಲ್ಡ್ ಬಾಲ್ಸ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ ಸ್ನೇಹಿತರೆ. ಹೆವಿ ಕ್ವಾಲಿಟಿ ಇದೆ ಸ್ನೇಹಿತರೆ, ನಾರ್ಮಲ್ ಅಲ್ಲ, ಹೆವಿ ಕ್ವಾಲಿಟಿ ಇದೆ. ತುಂಬ ರೇರ್ ಡಿಸೈನ್ ಅಂತ ಹೇಳ್ಬೋದು. ಇದು ಬಂದು ಓವರ್ ಆಲ್ ಸೆಟ್ಗೆ ಸಿಕ್ಸ್ ಹಂಡ್ರೆಡ್ ಇದೆ. ಮತ್ತು ಬರೀ ಚೈನ್ ಮಾತ್ರ ಸಾಕು ಅಂತ ಹೇಳಿದ್ರೆ ಫೈವ್ ಹಂಡ್ರೆಡ್ಗೆ ಚೈನ್ ಮಾತ್ರ ಸಿಗುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ನೆಕ್ಲೆಸ್ ಅನ್ನ ತಗೊಂಡ್ಬಂದಿನಿ. ಸಕ್ಕತ್ತಾಗಿದೆ. ಫುಲ್ಲು ಸ್ಟೋನ್ ಇಂದನೇ ಕೂಡಿದೆ. ಅದಕ್ಕೆ ಪುಟ್ಟದಾದಂಥ ಇಯರಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಸಕ್ಕತ್ತಾಗಿ ಕಾಣಿಸುತ್ತೆ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಅಲ್ಲ. ಸಕ್ಕತ್ತಾಗಿದೆ. ಮತ್ತೆ ನೆಕ್ಲೆಸ್ ಅನ್ನ ನೋಡ್ತಾ ಇದ್ದೀರಲ್ಲ, ಏಡಿ ಸ್ಟೋನ್ ಇದೆ, ಬೊಂಬಾಟ ಇದೆ ಸ್ನೇಹಿತರೆ. ವೈಟ್ ಅಂಡ್ ಪಿಂಕ್ ಸ್ಟೋನ್ ಅಲ್ಲಿ ಮಾಡಿದ್ದಾರೆ. ಕ್ರೀಮಿಶ್ ಪಾಲಿಶ್ ಇದೆ. ಇವೆಲ್ಲನೂ ಕಾಪರ್ ಬೇಸ್ಡ್ ನೆಕ್ಲೆಸಸ್ ಅಂತ ಹೇಳ್ಬೋದು. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ, ಅದಕ್ಕೇನು ಚಾರ್ಜಸ್ ಇರೋದಿಲ್ಲ ಸ್ನೇಹಿತರೆ. ಬೊಂಬಾಟಾಗಿದೆ. ನೆಕ್ಲೆಸ್ ಅಂತೂ ಸಕ್ಕತ್ತಾಗಿದೆ. ಆ, ನೋಡಿ, ಹಾಕೊಂಡ್ರೆ ಮಾತ್ರ ಹೈಲೈಟ್ ಆಗಿ ಕಾಣಿಸುತ್ತೆ. ನಮ್ಮ ಹುಡುಗಿ ಹಾಕೊಂಡು ತೋರಿಸ್ತಿದ್ದಾಳೆ. ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಸಿಗುತ್ತೆ. ರೇಟ್ ಕೇಳೋದಾದ್ರೆ ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದಿರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಇಯರಿಂಗ್ಸ್ನ ತೊಗೊಬಂದಿನಿ. ಸಖತ್ತಾಗಿದೆ. ಗ್ರೀನ್ ಸ್ಟೋನಲ್ಲಿ ನೋಡಿ, ಗ್ರೀನ್ ಕ್ರಿಸ್ಟಲ್ ಬೀಡ್ಸ್ ಅನ್ನ ಹಾಕಿದ್ದಾರೆ. ಮತ್ತೆ ವೈಟ್ ಸ್ಟೋನ್ ಇದೆ, ಪಿಂಕ್ ಸ್ಟೋನ್ ಇದೆ. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಡ್ರಾಪ್ಸ್ ಟೈಪು ಲಕ್ಷ್ಮಿಯನ್ನ ಹಾಕಿ ಲಕ್ಷ್ಮಿಗೆ ಆರ್ಚ್ ಅನ್ನ ಹಾಕಿದ್ದಾರೆ ಕೆಳಗಡೆ. ನಂತರ ಮೇಲ್ಗಡೆ ನೋಡಿ, ಸಕ್ಕತ್ತಾಗಿದೆ ಅಲ್ಲ, ಪೀಕಾಕು ವಿತ್ ಸ್ಟೋನ್ಸ್ ಅನ್ನು ಹಾಕಿದ್ದಾರೆ. ಮತ್ತೆ ನೋಡಿ, ಇದು ಡ್ರಾಪ್ಸು ನೋಡಿ, ಸಖತ್ತಾಗಿ ಅಳ್ಳಾಡುತ್ತಲ್ಲ. ಈ ಥರದ್ದು ತುಂಬ ಜನ ಲೇಡೀಸ್ಗೆ ಇಷ್ಟಪಡ್ತಾರೆ. ಮತ್ತು ಬ್ಯಾಕ್ ಸೈಡ್ಗೆ ನೋಡೋದಾದ್ರೆ ಪುಷಪ್ ಟೈಪ್ ಇರುತ್ತೆ. ಇದು ಪ್ಯೂರ್ ಕಾಪರಲ್ಲಿ ಮಾಡಿರೋದು. ಇದಕ್ಕೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ಸ್ನೇಹಿತರೆ, ನೀವು ದಯವಿಟ್ಟು ಕೇಳಬೇಡಿ ಇದರಲ್ಲಿ ಪಿಂಕ್ ಸ್ಟೋನ್ ಇದೆಯಾ, ವೈಟ್ ಸ್ಟೋನ್ ಇದೆಯಾ ಅಂತ. ಇದರಲ್ಲಿ ಓನ್ಲಿ ಗ್ರೀನ್ ಸ್ಟೋನ್ ಮಾತ್ರನೇ ಅವೈಲೇಬಲ್ ಇದೆ. ಸೊ ರೇಟ್ ಕೇಳೋದಾದರೆ ಒನ್ ಪೇರ್ಗೆ ಜಸ್ಟ್ ಟೂ ಟ್ವೆಂಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಆಲ್ ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಮತ್ತು ಕಾಪರ್ದಾಗಿರೋದ್ರಿಂದ ಡ್ಯಾಮೇಜ್ ಆಗೋದಿಲ್ಲ. ನೀವೇ ಡ್ಯಾಮೇಜ್ ಮಾಡಿಕೊಂಡ್ರೆ ಅದಕ್ಕೆ ವಾರಂಟಿ ಇರೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಹವಳ ಪ್ಲಸ್ ಆ, ಮಣಿ ಇರುವಂತಹ ಒಂದು ನಲ್ಲಿಕಾಯಿ ಮಣಿ ಇರುವಂತಹ ನಕ್ಲೆಸ್ ಅನ್ನ ತಗೊಂಡಿನಿ. ತುಂಬಾ ಕಸ್ಟಮರ್ಗೆ ಲಾಸ್ಟ್ ಟೈಮ್ ಸ್ಟಾಕ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಮತ್ತೆ ಮಾಡಿಸಿದೀನಿ. ತುಂಬಾ ಹೈಲಿ ಡಿಮ್ಯಾಂಡ್ ಇರುವಂತಹ ಒಂದು ನಕ್ಲೆಸ್ ಅಂತ ಹೇಳ್ಬೋದು. ಪೆಂಡೆಂಟ್ ನೋಡಿ, ಹೈಲೈಟ್ ಆಗಿದೆ. ಕ್ರೀಮಿಶ್ ಪಾಲಿಶ್ ಇದೆ. ಮ್ಯಾಟ್ ಫಿನಿಶಿಂಗ್ ಒಂದು ಪೆಂಡೆಂಟ್ ಅಂತ ಹೇಳ್ಬೋದು. ಮಿಡ್ಲಲ್ಲಿ ಒಂದು ಪಿಂಕ್ ಸ್ಟೋನ್ ಅನ್ನ ಕೊಟ್ಟು ಸುತ್ತಲೂ ಕೂಡ ಆ ಕಡೆ ಈ ಕಡೆ ಎರಡು ಪಿಂಕ್ ಸ್ಟೋನ್ ಅನ್ನ ಕೊಟ್ಟಿದ್ದಾರೆ. ಮತ್ತೆ ಸುತ್ತಲೂ ವೈಟ್ ಸ್ಟೋನ್ ಜೊತೆಗೆ ಪರ್ಲ್ ಅನ್ನ ಹಾಕಿ ಡೆಕೋರ್ ಮಾಡಿದ್ದಾರೆ. ಮತ್ತೆ ನಲ್ಲಿಕಾಯಿ ಗುಂಡನ್ನ ಹಾಕಿದ್ದಾರೆ ನೋಡಿ. ಮೇಲ್ಗಡೆ ನಲ್ಲಿಕಾಯಿ ಗುಂಡ ಹಾಕಿ ಆನಂತರ ಸಿಲಿಂಡರ್ ಶೇಪ್ದು ಹವಳಗಳನ್ನ ಹಾಕಿದ್ದಾರೆ. ಅದಕ್ಕೆ ಕ್ಯಾಪಿಂಗ್ ಹಾಕಿದ್ದಾರೆ. ಮತ್ತೆ ಮಧ್ಯೆ ಮಧ್ಯೆ ಗೋಲ್ಡ್ ಬಾಲ್ಸ್ ಅನ್ನ ಹಾಕಿದ್ದಾರೆ. ಸಖತ್ತಾಗಿದೆ. ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಇಂಚಸ್ ಬರುತ್ತೆ. ವಿತ್ ಇಯರಿಂಗ್ಸ್ ಬರುತ್ತೆ. ಇಯರಿಂಗ್ಸ್ ಪುಷ್ ಅಪ್ ಬರುತ್ತೆ, ಥ್ರೆಡ್ ಟೈಪ್ ಬರೋದಿಲ್ಲ. ಅದಕ್ಕೂ ಕೂಡ ಪರ್ಲ್ ಇದೆ. ಪೆಂಡೆಂಟ್ ಏನಿದೆ ಅದೇ ತರಹ ಒಂದು ಇಯರಿಂಗ್ಸ್ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ಗೆ ಕ್ರೀಮಿಶ್ ಪಾಲಿಶ್ ದೇನೆ ಒಂದು ಎಕ್ಸ್ಟ್ರಾ ಒಂದು ಚೈನ್ ಅನ್ನ ಕೊಟ್ಟಿದ್ದಾರೆ. ಸಖತ್ತಾಗಿದೆ. ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ. ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ರೇಟ್ ಕೇಳೋದಾದ್ರೆ ಜಸ್ಟ್ ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದೀವಿ. ಮತ್ತೆ ಹೇಳ್ತಾ ಇದೀನಿ, ಬೇಗ ತಗೊಳ್ಳಿ, ಯಾಕೆಂದ್ರೆ ಬೇಗ ಸ್ಟಾಕ್ ಔಟ್ ಆಗುತ್ತೆ.